ಬಂಧುಗಳೇ ನಮಸ್ಕಾರ. ನನ್ನ ಹೆಸರು ಶಿವರಾಜ್ ಕಪ್ಕಲ್, KRS ಪಕ್ಷದ ರಾಜ್ಯ ಕಾರ್ಯದರ್ಶಿ. ವಿಷಯ ಏನಪ್ಪ ಅಂದ್ರೆ, ರಾಯಚೂರು ಜಿಲ್ಲೆ ಲಿಂಗಸೂರು ತಾಲೂಕಿನ ಗೆಜ್ಲಗಟ್ಟಿ ಪಂಚಾಯಿತಿ. ಟೈಮು 11 ಗಂಟೆ ಆಗಿದೆ. ಒಬ್ಬರು PDO ಇಲ್ಲ, ಅಧಿಕಾರಿಗಳು ಬಂದಿಲ್ಲ, ಪಂಚಾಯತಿಯಲ್ಲಿ ಯಾರೂ ಇಲ್ಲ. ಆಡಳಿತ ಅಧಿಕಾರಿ ಕೊಠಡಿ 11 ಗಂಟೆ ಆಗಿದೆ ಟೈಮು, ಪಂಚಾಯತಿಯಲ್ಲಿ ಒಬ್ಬರು ಇಲ್ಲ. ಇದು ತಾಲೂಕ್ ಪಂಚಾಯತಿ EOಗಳು ಆದರೆ COಗಳು ನೋಡಬೇಕು. ನಾನು ಆದರೆ ಎಷ್ಟೋ ಸಾರಿ ಕಂಪ್ಲೇಂಟ್ ಮಾಡಿದ್ದೀನಿ. ಅದ್ರ ಬಗ್ಗೆ ನಮ್ಮ ಗೆಜ್ಲಗಟ್ಟೆ ಪಂಚಾಯತ್ ಬಗ್ಗೆ ಕೇಳಿದ್ದೀನಿ, ಹೇಳಿದ್ದೀನಿ, ಎಷ್ಟೋ ಬಾರಿ ಹೇಳಿದ್ದೀನಿ ನಾನು. ಸರ್ ಯಾವುದಕ್ಕೂ ಬರ್ತಾ ಇಲ್ಲ, ಇದಕ್ಕೆ ಪಂಚಾಯತಿ ಕೆಲಸ ಮಾಡೋಕೆ ಇದಿಲ್ಲ ಇವರು ಅಂತ ಹೇಳ್ಕೇಸಿ 2-3 ಸತಿ ಕಂಪ್ಲೇಂಟ್ ಮಾಡಿದ್ದೀನಿ, ಯೋಗ ಮಾಡಿದ್ದೀನಿ, ಮತ್ತು ಸಿಯೋಗನೂ ಮಾಡಿದ್ದೀನಿ. 11 ಗಂಟೆ ಆದ್ರೂ ಇವ್ರು ಪಂಚಾಯತಿಯಲ್ಲಿ ಅಧಿಕಾರಿಗಳು ಬಂದಿಲ್ಲ, ಹೇಳೋರಿಲ್ಲ, ಕೇಳೋರಿಲ್ಲ. ನೋಡಿ, ಆಡಳಿತ ನಮ್ದು ಹೆಂಗೈತೆ ಅಂದರೆ, ಸಾರ್ವಜನಿಕರು ಕೆಲಸ ಮಾಡೋಕೆ ಏನಾರ ಕೇಳೋಕೆ ಬಂದರೆ ಅಧಿಕಾರಿಗಳು ಇಲ್ಲ. ಯಾರನ್ನ ಭೇಟಿ ಆಗ್ಬೇಕು, ಯಾರನ್ನ ನಾವು ಕೇಳಬೇಕು ಅನ್ನೋರು ಇಲ್ಲ. ನಾನು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಶಿವರಾಜ್ ಕಪ್ಪಲ್, KRS party ರಾಜ್ಯ ರೈತ ಕಾರ್ಯದರ್ಶಿ. ನನ್ನ ಹೆಸರು ಶಿವರಾಜ್ ಅಂತೇಳಿ. ನೋಡು, 11 ಗಂಟೆ ಆಗೈತೆ. 11 ಗಂಟೆ ಆದ್ರೂ ನಮ್ಮ ಇದು ಇಲ್ಲ ಪಂಚಾಯತಿಯಲ್ಲಿ. ಒಬ್ಬರು ಹೇಳೋರಿಲ್ಲ, ಕೇಳೋರಿಲ್ಲ. EOಗಳಾಗಿರ್ಬೋದು, COಗಳಾಗಿರ್ಬೋದು, ನೀವು ಇದನ್ನು ಗಮನಿಸ್ಬೇಕು. ಇದು ಬಂದು ವಿಸಿಟ್ ಕೊಡ್ಬೇಕು ನೀವೆಲ್ಲ. ಏನಪ್ಪ ಮಂಜು, PDOಗಳು ಬಂದಿಲ್ಲ, ಯಾರಿಲ್ಲ, ಎಲ್ಲಿ ಎಲ್ಲಿಗೆ ಹೋಗ್ರಪ್ಪ? ಹಾಂ, ಟೈಮ್ ಏನಪ್ಪ ಮಂಜು? ಅದೇ ಎಷ್ಟು ಗಂಟೆ ಯಾವಾಗ? ನೋಡು, ಇವ್ರನ್ನ ಕೇಳಿದ್ರೆ ಬರ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ, ಬರೀ ಇದೇ ಆಯಿತು. ಗೆಜ್ಲಗಟ್ಟೆ ಪಂಚಾಯತಿ ಮಾತ್ರ ಬೇರೆ ಇದೇ ಆಯ್ತು ನೋಡು. ಒಟ್ಟು ಏನಾರು ಕೇಳಿದರೆ ಬರ್ತಾರೆ, ಇಲ್ಲಾಂದರೆ ನಾನು ಬೇರೆ ಕಡೆ ಹೋಗಿದ್ದೀನಿ, ನಾನು ಬೇರೆ ಕೆಲಸ ಇತ್ತು ಅಂತೇಳಿ ಕೇಸಿ ಇದು ಮಾಡ್ತಾಯಿದ್ದಾರೆ. ಇದು ಗೆಜ್ಲಗಟ್ಟೆ ಪಂಚಾಯತಿ ಇದು. ಒಬ್ಬರು ಅಧಿಕಾರಿಗಳಿಲ್ಲ, ಸಿಬ್ಬಂದಿಗಳಿಲ್ಲ, ಯಾರು ಇದಿಲ್ಲ. ಇದ್ರ ಬಗ್ಗೆ EOಗಳಾಗಿರ್ಬೋದು, COಗಳು ಆಗಿರ್ಬೋದು, ಸಂಬಂಧಪಟ್ಟ ಅಧಿಕಾರಿಗಳು ಈ ಕೂಡಲೇ ಇವ್ರ ಮೇಲೆ ಆ್ಯಕ್ಷನ್ ತೊಗೋಬೇಕು. ಇಲ್ಲಾಂದ್ರೆ ನಾವು ಮುಂದಿನ ದಿನಗಳಲ್ಲಿ ಇದನ್ನು ಹೋರಾಟ ಮಾಡ್ತೀವಿ. ನಾವು 3-4 ಸತಿ ಆಯಿತು, ನಾವು ಬಂದ ಸತಿಗೊಮ್ಮೆ PDOಗಳು ಇರಲ್ಲ, ಅಧಿಕಾರಿಗಳು ಯಾರು ಇರಲ್ಲ ಇಲ್ಲಿ. ನೋಡಿರಿ, ಒಬ್ಬರು ಅಧಿಕಾರಿಗಳು ಇಲ್ಲ. ನಾವು ಸುಮ್ಮನೆ ಮಾಮೂಲಾಗಿ ವಿಡಿಯೋ ಮಾಡ್ಕೊಂಡು ಹೋಗ್ತಿದ್ದೆ ನಾನು ಅವಾಗ ಡೈಲಿ. ಇವಾಗ ನಾನು ಲೈವಲ್ಲಿ ಮಾಡ್ತಾ ಇದ್ದೆ ನಾನು. ಸಾರ್ವಜನಿಕರು ಜನರಿಗೋಸ್ಕರ ಇದ್ದಾಗ ಅಧಿಕಾರಿಗಳು ಸಾರ್ವಜನಿಕರ ಕೆಲಸ ಏನು ಮಾಡ್ತಾರೆ ಇವರು? ಏನಾರು ಕೇಳಿದ್ರೆ ನಾನು ಅಲ್ಲಿ ಹೋಗಿನಿ, ಇಲ್ಲಿ ಹೋಗಿನಿ, ಅದು ಮಾಡ್ತಾ ಇದ್ದೀನಿ, ಇದು ಮಾಡ್ತಾ, ಹಳೆ ಸೂತ್ರಗಳು ಕೊಡ್ತಾ ಇದ್ದಾರೆ ಇಲ್ಲೆಲ್ಲ.
ಇಒಗಳಾಗಿರೋ ಇಒಗಳು ನೋಡಿ, ತಾಲೂಕ್ ಪಂಚಾಯತಿಗಳು ಏನು ಮಾಡ್ತಾ ಇದ್ರ? ವಿಸಿಟಿಂಗ್ ಕೊಡ್ಬೇಕು ನೀವೆಲ್ಲ ಬಂದು. ಗೆಜ್ಜಲಗಟ್ಟ ಪಂಚಾಯತಿಯಲ್ಲಿ ಹೇಳೋರಿಲ್ಲ ಕೇಳೋರಿಲ್ಲ. ಇಲ್ಲೆಲ್ಲ ನಾವು 20 ಸತಿ ಹೇಳಿದ್ದೀವಿ, ಹೇಳಿದ್ರು ಅವ್ರ ಗಮನಕ್ಕೆ ಬಂದಿಲ್ಲ, ಗಮನಕ್ಕೆ ತಗೊಂತಿಲ್ಲ. ಇವ್ರ ಮೇಲೆ ಕೂಡಲೇ ಆಕ್ಷನ್ ಆಗ್ಬೇಕು. 11 ಗಂಟೆ ಆದರೂ ಟೈಮ್ ಆದರೂ ಒಬ್ಬರು ಇಲ್ಲ ಪಂಚಾಯತಿಯಲ್ಲಿ. ಗೆಜ್ಜಲಗಡ್ಡೆ ಪಂಚಾಯತಿ ವ್ಯವಸ್ಥೆ ನೋಡಿ ಯಾವ ಥರ ಇದೆ, ಒಬ್ಬರೂ ಇಲ್ಲ ಇಲ್ಲಿ. 4-5 ಸತಿ ಬಂದು ಹೋದ್ರೂ ಇದನ್ನೇ ಮಾಡೋಕ್ಕಿಲ್ಲ. ನೀವೇ ಕೆಲ್ಸಕ್ಕೆ ಬಂದ್ರಿ, ಎದಕ್ಕೆ ಬಂದ್ರಿ ಇಲ್ಲಿ?
Duty cleaning work.
PDN ಸಲಹೆಗೆ ಬಂದ್ರಣ್ಣ, ಮತ್ತೆ ಬಂದಿಲ್ಲಲ್ಲ PDOಗಳು. ಮತ್ತೆ ಇದು ಎಷ್ಟೊತ್ತಾಯ್ತು? ಮತ್ತೆ ಇದ್ರ ಮೇಲೆ ನೀವೇನಾರ ಏನು ಕೆಲಸ ಆಗ್ಬೇಕು? ಅಲ್ಲ, ಈತ ಕ್ಲೀನಿಂಗ್ ಬಿಡು ಈತ. ಅಲ್ಲ, ಇವ್ರನ್ನ ಕೇಳ್ತಾ ಸಾವರ್ಜನಿಕರು, ಮತ್ತೆ ನೀವೆಲ್ಲ ನೋಡ್ತಾ ಇರ್ಬೇಕು.
ಏನು ಯಾರು?
ಮತ್ತೆ ನೀವೆಲ್ಲ ಕೇಳ್ಬೇಕಿಲ್ಲ. 11 ಗಂಟೆ ಆದ್ರೂ PDOಗಳು ಬಂದಿಲ್ಲ ಅಂದ್ರೆ ಮತ್ತೆ ಇವ್ರು ಹೆಂಗ
ನಮ್ಮಂತರ ಅವ್ರ ಉಪಯೋಗ ಹಾಕಂತಿದ್ದಾರ. ಕೇರ್ ಮಾಡೋದಿಲ್ಲ ನಮ್ಮಂತವ್ರಿಗೆ.
ಏನು ಕೆಲಸ ಆಗ್ಬೇಕಾಯ್ತು? ಮಾಡಿಕೊಡ್ರಾ?
ಇನ್ನೇ ಇಲ್ಲ, ಮತ್ತೆ ಅದೇ ಕೇಳಕತ್ತೀನಿ.
ನೋಡಿ, 11 ಗಂಟೆ ಆದರೂ PDOಗಳು ಬಂದಿಲ್ಲ ಗೆಜ್ಜಲಗಟ್ಟ ಪಂಚಾಯತಿಯಲ್ಲಿ. ಯಾರು ಹೇಳೋರಿಲ್ಲ ಕೇಳೋರಿಲ್ಲ. EOಗಳು ಅಲ್ಲಿ ಏನು ಮಾಡ್ತಾ ಇದಾರೆ, COಗಳು ಏನು ಮಾಡ್ತಾ ಇದ್ದಾರೆ? ಇವರು ಸಂಬಳ ಕೊಟ್ಟು ರೊಕ್ಕ ಕೊಟ್ಟು ಇವ್ರನ್ನ ಅದಕ್ಕೆ ಕೆಲಸ ಕೊಟ್ರಿ, ಸಾರ್ವಜನಿಕರು ಅದಕ್ಕೆ ಇವ್ರು ಕೆಲಸ ಮಾಡಕ್ಕೆ ಕೊಟ್ರಿ, ಇವ್ರು ಯಾರು ಕೆಲಸ ಮಾಡ್ತಾ ಇಲ್ಲ, ಒಬ್ಬರಿಲ್ಲ ಪಂಚಾಯತಿಯಲ್ಲಿ. ಜನಗಳು ಬಂದು ಬಂದು ಕುಂತಿದ್ದಾರೆ, ಒಬ್ಬರನ್ನು PDOಗಳು ಇಲ್ಲ, ಅಧಿಕಾರಿಗಳು PDO ಇಲ್ಲ. ಅಧಿಕಾರಿನ ಇರ್ಬೇಕಾದ್ರೆ ಬೇರೆ ಬಿಲ್ ಕಲೆಕ್ಟರ್ ಇಲ್ಲ, ವಾಟರ್ ಮ್ಯಾನ್ಗಳಿಲ್ಲ, ಕಂಪ್ಯೂಟರ್ ಆಪರೇಟರ್ಗಳಿಲ್ಲ. ಹಿಂಗಾದ್ರೆ ಸಾರ್ವಜನಿಕರಿಗೆ ಏನು ಕೆಲಸ ಮಾಡಿಕೊಡ್ತಾರೆ ಇವರು? ಇಲ್ಲಾಂದ್ರೆ ಕೆಲಸ ಬಿಟ್ಟು ಮನೇಲಿ ಇರ್ಬೇಕು ಇವರೆಲ್ಲ. ನೋಡಕ್ ಕುಂತ್ರೆ ಅಧಿಕಾರಿಗಳು, PDOಗಳು ಒಂದು ಪಂಚಾಯತಿ ಇನ್ಚಾರ್ಜ್ ಕೊಡ್ರಿ, ಇವ್ರು ಕೆಲಸ ಮಾಡ್ಲಿಕ್ಕೆ ನಾಲ್ಕು ಇವರೆಲ್ಲ. ನೋಡಮ್ಮ, ಮುಂದಿನ ದಿನಗಳಲ್ಲಿ ಇವ್ರು ಏನು ಮಾಡ್ತಾರೆ ಅಂದ್ರೆ ಲೈವಲ್ಲಿ ನೋಡ್ತಾ ಇದ್ರೆ ಎಷ್ಟು ಜನ ಇದು ಮಾಡ್ತಾ ಇದ್ರೆ ನೀವೆಲ್ಲ ನೋಡಿ, ನಾವು ಗೆಜ್ಜಲಗಟ್ಟ ಪಂಚಾಯತಿ ಯಾವ ಥರ ವೇಸ್ಟ್ ಇದೆ ಅಂತ. ಎದಕ್ಕಪ್ಪ PDOದು ಏನು ಸಮಸ್ಯೆ? ಫೋನ್ ಮಾಡಿದ್ರ PDO Manju, PDO phone ಹಚ್ಚು.
ಹಚ್ಚಿನಣ್ಣ, ಬರಕತ್ತೀವಿ ಅಂತ ಹೇಳ್ಬಿಟ್ಟು.
ಅಲ್ಲೋ ಮಂಜು, ಎಷ್ಟು ದಿನ ಇದು? ನಾನು 3-4 ಸಹಿತ ಬಂದು ಹೋಗಿನಿ, ಬಂದು ಸಹಿತ 11:30 12 ಗಂಟೆಗೇನೋ ಇದು ಮಾಡ್ತಾ ಇದ್ದಾರೆ. ಬಿಲ್ ಕಲೆಕ್ಟರ್ ಇಲ್ಲ, ಕಂಪ್ಯೂಟರ್ ಆಪರೇಟರ್ಗಳು ಇಲ್ಲ, ಮತ್ತು ಜನಗಳು ಬಂದು ಕುಂತಾರ, ಏನು ಇದು ಮಾಡ್ತಾ ಇದಾರೆ ಅಂತ ಇಲ್ಲ.
ಫೋನ್ ಮಾಡಿದ್ವಣ್ಣ, ಬರಕತ್ತೀವಿ ಅಂತಂದ್ರು.
ಎಲ್ಲಿದ್ದಾರೆ ಅಂತ ಇದು ಒಂದಿನ ಆದ್ರೆ ಸರಿ, ಎಲ್ಲ ಇದಾರೆ.
ಬರ್ತಾರೆ.
ನೋಡಿ, ಬರೇ ಅಡಪುತ್ರಗಳು ಬರ್ತಾರೆ, ಮಾಡ್ತಾರೆ, ಹೋಗ್ಯಾರ. ಅಲ್ಲಿ ಕೆಲಸ ಐತಿ, ಇಲ್ಲಿ ಕೆಲಸ ಐತಿ. ಜನಗಳು ಬಂದು ಕುಂತಾರೆ ಇಲ್ಲೆಲ್ಲ ಕೆಲಸ ಸಲುವಾಗಿ. ಪ್ರಶ್ನೆ ಮಾಡ್ಬೇಕು ನೀವೆಲ್ಲ ಜನಗಳು ಬಂದು. ಇಲ್ಲೆಲ್ಲ ಕೇಳೋರು ಯಾರಿಲ್ಲ ಅಂದ್ರೆ ಹಿಂಗೆ ನೋಡಾಗೋದು. ಸುಮ್ಮನೆ ಮಾಡೋದು ಕೆಲಸ ಮಾಡೋಕ್ಕಾಗಲ್ಲ ಅಂದ್ರೆ ಲಾಕ್ ಮಾಡಿಬಿಡು ಪಂಚಾಯತಿಗಳಂತ. ನಾವು ಇವ ಹತ್ರ ಮಾತಾಡ್ತೀನಿ ಇವಾಗ, ನೋಡೋಣ. ನೆಕ್ಸ್ಟ್ ಲೈವಲ್ಲಿ ಸಿಗ್ತೀನಿ. ಅವ್ರು PDO ಬಂದಮೇಲೆ ಫೋನ್ ಲೈವ್ ಮಾಡ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಇದು ಹಾಕ್ತೀನಿ ನಾನು, ಎಲ್ಲರೂ ಗ್ರೂಪಿಗೆ ಶೇರ್ ಮಾಡಿ ಇದು ಮಾಡ್ತೀನಿ ನಾನು ಅಂದೆ. ನೋಡಿ, ಒಬ್ಬರಿಲ್ಲ ನೋಡಿ. ಗೆಜ್ಲಘಟ್ಟ ಪಂಚಾಯತಿ, ರಾಯಚೂರು ಜಿಲ್ಲೆ ಲಿಂಗಸೂರು ತಾಲೂಕು ಗೆಜ್ಲಘಟ್ಟ ಪಂಚಾಯತಿ. ಇಲ್ಲಿ PDO madam ಅವರು, ಗೀತಾ ಮೇಡಮ್ ಅವರು ಅಂತ ಇದ್ದಾರೆ. ಗೀತಾ ಮೊನ್ನೆ ಒಂದು ತಿಂಗಳಾಯಿತು. ಈಗ ಅವರು ಈ ಬಂದು ಏನು ಮಾಹಿತಿ ಕೊಡ್ತಾರೆ, ಏನು ಸುಳ್ಳು ಹೇಳ್ತಾರೆ, ಏನು ಅದೈತಿ ಇದೈತಿ ಅಂತ ಸುಳ್ಳು ಹೇಳ್ತಾರೆ. ನೋಡೋಣ ಏನನ್ನು ಮಾಡ್ತಾರೆ. PDOಗಳು ಒಬ್ಬರಿಲ್ಲ. ನಾನು KRS ಪಕ್ಷದ ರಾಜ್ಯ ಕಾರ್ಯದರ್ಶಿ ಶಿವರಾಜ್ ಕಪ್ಪಲ್ ಅಂತೇಳಿ. ನೋಡಿ ಆಡಳಿತ ಯಾವ ಥರ ಇದೆ ಪಂಚಾಯತಿಯಲ್ಲಿ. ಹಂದಿ ಹಂದಿ ಮಕ್ಕಂಬಿಟ್ಟ ಹೊರತು ಅಧಿಕಾರಿಗಳು ಯಾರಿಲ್ಲ. ಯಾವ ವರ್ಷದಲ್ಲಿ ಏನು ಮಾಡಿ ಇದು ಮಾಡಿ ನಾನು PDO ಅಂದಮೇಲೆ ಅದು 11 ಗಂಟೆ ಆದ್ರೂ ಯಾರು ಬಂದಿಲ್ಲ, PDOಗಳಿಲ್ಲ.
ಮತ್ತೆ ಯಾರಂತಾರೆ ಈಗ PDO ಅಂದ್ಮೇಲೆ ಯಾರಂತಾರೆ ಹೇಳು? ನೀನು ಒಳಗೆ ಕೇಳಬೇಕು ಹೋಗಿ. ನಮಗೆ ನಮ್ಮ ಹೆಣ್ಮಕ್ಳಿಗೆ ಏನಂದ್ರೆ ಇವತ್ತು ಮೆಸೇಜ್ ಹಾಕ್ಯಾರಂತ, ಮೀಟಿಂಗ್ ಐತೆ ಅಂತ.
ಕೇಳೀನಿ ಮಂಜನ್ ಕೇಳೀನಿ
ನಮ್ಮ ಹೆಣ್ಮಕ್ಳು ಕರ್ಸ್ಲ ಈಗ ಇಲ್ಲಿಗೆ.
ಅಲ್ಲ ಕರಿ, ಆಮೇಲೆ ಗೊತ್ತಾಯ್ತು ನನಗೆ ಮೀಟಿಂಗ್ ಇದ್ದಿದ್ದು, ಇದು
ಮತ್ತೆ ಏನದ ನೀನು ಹಂಗೆ ಫೇಸ್ಬುಕ್ ಲೈವ್ ಮಾಡೋದು ಏನಿತ್ತಪ್ಪ ಅಂತ ಬರೀ
ನೀನೆಲ್ಲ
ಇದ್ದಿದ್ದು
ಲೇ ಬ್ಯಾರೆದರಲ್ಲಿ ಊರರಲ್ಲಿ ಯಾರು ಬರಗಲ್ಲ ನಿನಗ.
ಏನಪ್ಪ ಶಿವಣ್ಣ, ಅಲ್ಲ
ಅಟ್ಲೀಸ್ಟ್ ನೀನು ಅಕಸ್ಮಾತ್
ಟಿಕ್ಕ
ಏನೋ ವಿಡಿಯೋ ಮಾಡಿದ್ದಂತಲ್ಲ?
ಇಲ್ಲ, ನಾನು ಅದು ಬೇಕಂತ ಇದು ಮಾಡಿಲ್ಲ.
ಅಲ್ಲಲ್ಲ, ಅಟ್ಲೀಸ್ಟ್
ಅದು ನಾನು ವೆಂಕಟೇಶ್ ಇದ್ದಿಲ್ಲ, ಯಾರು ಇದ್ದಿಲ್ಲ, ಅವ್ರ ಸಲುವಾಗಿ ಅಂತ ನಾನು ಹಿಂಗೆ ಮಾಡಿಬಿಟ್ಟೆ ನಾನು.
ಅಲ್ಲ, ಈ ಥರ ಯಾಕೆ ಮಾಡುತ್ತೆ ಊರವ್ರಿಗೆ? ಹಿಂಗೆ ಮಾಡಿದ್ರೆ ಹೆಂಗೆ? ನಾವು ಕಂಪ್ಲೇಂಟ್ ಮಾಡ್ತೀವಿ ಅನ್ನಕತ್ತಿದ್ದು ಹುಡ್ರು, ಹೆಂಗೆ ಮಾಡಮ್ ಹೇಳು?
ಇವತ್ತು
ನಿನ್ನ ಇಷ್ಟ ಅದು. ನಾನು ಏನು ಮಾಡಂಗ, ನಾನು ಬೇಡ ಅಂತ ಹೇಳೀನಿ.
ಅಲ್ವಾ, ನೀವು ಆರಾಮ ಮಾಡ್ಕೊಂಡವ್ರು ಮರ, ಯಾಕೆ ಬೇಕು ದೇಸಾಯಿ ಅಷ್ಟು ಇದಾರ?
ಆ್ಯಕ್ಚುಲಿ ನಾನು ಬೇಡ ಅಂತ ಹೇಳೀನಿ.
ಏನ್ ನಿಮ್
ಇಲ್ಲೆಲ್ಲ ಅವನ್ ಮಾಡ
ಆ ಹುಡ್ರಿಗೆ ನಾನು
ಕೆಲಸ ಐತೆ ಕೇಳ್ರಿ ಅಲ್ಲ ತೋಡ.
ಅಲ್ಲಲ್ಲ, ಅವ್ನ್ ಮಾಡೋ ಕೆಲಸ ಒಳ್ಳೇದಿರೋದು ಬೇಡ ಅನ್ನಂಗಿಲ್ಲ.
ತಿಳಿಸಿ ಹೇಳೀನಿ, ಕಂಪ್ಲೇಂಟ್ ಮಾಡಿದ್ರೆ ನಿನ್ನ ಜವಾಬ್ದಾರಿ ನೋಡಿ, ನಾವು ಏನು ಮಾಡೋಕ್ಕಾಗಲ್ಲ. ಇಲ್ಲ, ಸುಮ್ಮನೆ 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 ನಾವು ಹೇಳ್ತೀವಿ, ನೀನು ನಿನ್ನ ಜವಾಬ್ದಾರಿ ನೋಡಿ, ನಾವು ಏನು ಮಾಡೋಕ್ಕಾಗಲ್ಲ.
ನಮ್ಮ ಹೆಣ್ಮಕ್ಳು ಇವತ್ತು ಮುಂಜಾನೆ ಮೆಸೇಜ್ ಹಾಕ್ಯಾರಂತ ಹೆಣ್ಮಕ್ಳಿಗೆ.
ನಾವು ಊರವ್ರ ಇದೀವಪ್ಪ, ಅದು ಬಗೆಹರ್ಸಮ್ಮು.
ಅದೇ ಬಗೆಹರ್ಸ್ಕೊಂಡ್ ಹೋಗಕ್ ಬಂದೆ. ಮತ್ತೆ ಏನು ಇನ್ನೊಂದ್ಸಲ ಹೋಗ್ಬೇಡ, ಕಿರಿಕಿರಿ ಮಾಡ್ಬೇಡ ಅಂತ ಹೇಳದ್ ನಿನಗ.
ಈ ಥರ ನೀನು ಮಾಡಿದ್ರೆ
ಅಲ್ಲಲ್ಲ ಕೇಳಲೆ,
ನಿಂದ ಏನೈತೆ ಕೇಳಿ ನೀನು.
ಚಲೋ ಅಲ್ಲ ನೋಡು.
ಏ ಕೇಳಕ್ ಬೇಡ ಅನ್ನಂಗಿಲ್ಲ.
ಕೇಳಕ್ ಬೇಡ ನಂಗಲ್ಲ, ಏನು ಕೇಳ್ತೆ ಕೇಳು.
ಮೆಂಬರ್ ಮುಖಾಂತರ ಹೋಗು, ನೀನು ಹೋಗು,
ಇಲ್ಲ, ನಾನು ಏನು ಕೆಲಸ ಇದ್ದಿಲ್ಲ, ಹಂಗೆ ಯಾರಿದ್ದಿಲ್ಲಲ್ಲ, ಇನ್ನಾದರೂ ಯಾರು ಬಂದಿಲ್ಲ ಅಂತ
ಮತ್ತೆ ಯಾಕೆ ವಿಡಿಯೋ ಮಾಡಿದ್ದಿ? ಹ್ಞೂ,
ನೀನು ಕೇಳ್ಬೇಕಲ್ಲಿ ಫಸ್ಟ್.
ಹೇಳಿ ಮಾಡಿದೆ ನಾನು. PDO madam ಮೇಲೆ ನಮಗೆ ಇದಿಲ್ಲ, ನಮ್ಗೆ ಭಾಳ ಕ್ಲೋಸ್.
ಮತ್ತೆ ಕಂಪ್ಲೀಟ್ ಆಗಿ ಮಾಡಿದ್ದಂತಲ್ಲ ನೀನು
ಯಾರಿಗೆ ಕಂಪ್ಲೀಟ್ ಯಾರು ಲೆಟ್ರ್ ಕೊಟ್ಟಿಲ್ಲ
ಫೇಸ್ಬುಕ್ ಲೈವ್
ವಿಡಿಯೋ?
ಏನು?
ಹಾಕ್ಯಾನದ.
ಹಾಂ, ಲೈವ್
ಲೈವ್ ಐತಿ, ಲೈವ್
ಮತ್ತೆ
ಮಾಡಿದ್ದಂತಲ್ಲ, ಮತ್ತೆ ಅದು ಕಂಪ್ಲೇಂಟ್
ಐತಿ,
ಮತ್ತೆ
ಇದ್ದಕ್ಕದ, ಮತ್ತೆ ಕಂಪ್ಲೇಂಟ್ ಇದ್ದಂಗಲ್ಲ ಅನ್ನೋದು.
ಲೈವ್ ಐತಿ.
ಹಾ, ಈಗ ನಮ್ಮ ಹೆಣ್ಮಕ್ಳು ಮಾಮ ಮುಂಜಾನೆ ನಮ್ಮ ಹೆಣ್ಮಕ್ಳಿಗೆ ಮೆಸೇಜ್ ಹಾಕ್ಯಾರ ಅವ್ರು, ಇವತ್ತು ಮೀಟಿಂಗ್ ಐತೆ ನಾವು ಪಂಚಾಯತಿಗೆ ಬರಲ್ಲ ಅಂತೇಳಿ ನಮ್ಮ ಹೆಣ್ಮಕ್ಳಿಗೆ.
ಮತ್ತೆ ಆ ಥರ ಮಾಡ್ತಾರೆ ನೀವು. ಅಲ್ಲೋ, ಈ ಥರ ನೀವು ಊರವ್ರಿಗೆ ಹಿಂಗೆ ಮಾಡಿದ್ರ? ಹಾಂ,
ಇಲ್ಲ
ಎಲ್ಲಿ?
ಏ ಇರ್ಲಿ ಬಿಡು.
ಅಲ್ಲ, ಇದು ಅಲ್ಲ, ನೀವು ಕೇಳಲ್ಲ ಕೊಡಿ, ಏನು ಕೆಲಸ ಇರ್ತದೆ ನೀವು ಮಾಡ್ತಾರೆ, ಒಳ್ಳೇದು ಮಾಡ್ಬೋದಿಲ್ಲ ಅನ್ನಂಗಿಲ್ಲ.
ಈ ತರ ಮಾಡಿದ್ರೆ ನಾವು ಚಲೋ ನೋಡು. ಯಾಕಂದ್ರೆ ನಾನು ಆ ಹುಡ್ರಿಗೆ ತಿಳಿಸಿ ಹೇಳಿ ಬಂದಿ ನಾನು. ಕಂಪ್ಲೇಂಟ್ ಹೋತು ಅಂದ್ರು ಮತ್ತೆ ನೀನು ಒಳಗೆ ಹೋಗ್ತಿದ್ದೆ.
ಒಂದ್ ದಿವಸ ನಾನು ಗಾಡಿ ಕ್ಲೀನ್ ಮಾಡಕತ್ತೀನಿ, ಆಂಜನೇಯ, ತಾನು, ರಮೇಶ್ ಮೂವರು ಕುಂತ್ಕೊಂಡು ಕ್ಲೋಸ್ ಆಗಿ ಮಾತಾಡಕತ್ತಾರ. ನಾ ಇಷ್ಟೊತ್ತನ
ಗೌಡ, ನಮ್ಮ ಊರಾಗ ಹೆಮ್ಮೆ ಪಡ್ಬೇಕಾ ಇಲ್ಲ? ನಾನು 2 ದಿನ ಬಿಟ್ಟು ಲೈಟ್ ಹಾಕಿನಿ, ಎದಕ್ಕೆ ಹಾಕಿನಿ? ನಮ್ಮ ಊರಾಗ ಹಾಕಿರಿ ಅಂತ ಹೇಳಿ.
ಕೇಳಕ್ಕಿರ್ತ ಅದೇ ಮೇಡಮ್ ಕರೆಸಿ.
ನಿನಗೆ ಏನ್ ಅನ್ನಕ್ ಹೋಗಲ್ಲ.
ಈಗ ನಾನು ಬ್ಯಾಡ ಅಂತ ಹೇಳಿದಕ್ಕ ತಡ್ಕ ನಾನು.
ನೋಡು ಶಿವು, ಇದಲ್ಲ.
ಇದು ಒಳ್ಳೇದಲ್ಲ ನೋಡಿ ಶಿವು ಅದು.
ಊರ್ದು
ನೀನು ಊರ್ ಮಾತಂತ ನಾವು
ನಿನಗೆ ಯಾಕೆ ಹೇಳಕತ್ತಿ?
ಊರು ನಮ್ಮೂರು ಅನ್ನೋದು ಇಟ್ಕ.
ನಿನಗೆ ಅದೇನ್ ಏನ್ ಲಾಭ ಐತೆ?
ಮೇಡಮ್ ತಪ್ಪು ಮೇಡಮ್
ಏ ರಮೇಶ್, ನಾನು ಹೇಳಿದ್ನಲ್ಲ, ಹಂಗಲ್ಲ ದೋಸ್ತ.
ಲೈವ್ ಯಾಕೆ ಹಾಕಿದಿ ನೀನು? ಲೈವ್ ಯಾಕೆ ಹಾಕಿದಿ?
ಇರ್ಬೋದು, ನಾನಿಲ್ಲ, ನಾನು ರಿಪೋರ್ಟರ್ ಇದ್ದೀನಿ. ನಾನು ಮನ್ಸು ಮಾಡಿ ಎದ್ದೇಳೋದಿಲ್ಲ, ಕುಂತಾರೆ ಎದ್ದೇಳೋದಿಲ್ಲ.
ಕಂಪ್ಲೇಂಟ್ ಆದ್ರೆ ಮತ್ತೆ ನಾವು ಚಲೋ ಅಲ್ಲ.
ಅಲ್ಲಿ ಪಂಚಾಯತ್ಗೆ ಯಾರಿಲ್ಲ ಅಂತ ಹೇಳಿ.
ಶಿವಾಗ ಒಂದು ಊರಾಗ ಒಂದು ಒಳ್ಳೇದಿರ್ತ. ಒಂದು ಮೇಡಮ್ ನೋಡ, ಅಕಸ್ಮಾತ್ ತಪ್ಪು ಮಾಡಿದ್ರಪ್ಪ, ನೀನು ಏನೋ ನೀ ಮಾಡಿಬಿಡುವ.
ಅಲ್ಲಲ್ಲ, ಅವ್ರಂತೂ ಏನು ಅಡಗ ಮುಡ್ಸಿಲ್ಲ, ಏನೋ ಪಂಚಾಯತಿನ ಬಂದಿಲ್ಲ. ಅವತ್ತ ಮೀಟಿಂಗ್ ಐತಿ ಇವತ್ತು. ಮೇಡಮ್ ಮೆಸೇಜ್ ಹಾಕ್ರಿ, ಕರ್ಸ್ ನಮ್ಮ ಮೇಡಮ್ ವಾಟ್ಸಪ್ ಮುಖಾಂತರ ಮೆಸೇಜ್ ಹಾಕ್ಯಾರ ಅವರು, ಇವತ್ತು ಬರಗಲ್ಲ ಅಂತೇಳಿ.
ಅಲ್ಲ, ಈಗ ನಮ್ಮೂರ್ ಎಂಬುದು ಐತೆ ಇಲ್ಲ?
ಏನಪ್ಪ ಹೆಂಗ ಏನ?
ಏ ನಮ್ಮ ಫ್ರೆಂಡ್.
ಮತ್ತೆ ಯಾಕೆ ಲೈವ್ ಯಾಕೆ ಮಾಡಿದ್ ನೀನು?
ಲೈವ್
ಅಲ್ಲಲ್ಲಿ ಶಿವು ಒಳ್ಳೇದಲ್ಲ ಇದು.
ಎದಕ್ ಮಾಡಿದಿ? ಎದಕ್ ಮಾಡಿದಿ ಕೇಳು.
ತೊಂದ್ರೆ ಕೊಡ್ತಾರಲ್ಲೇ ದುಡ್ಕಂತ.
ಅಲ್ಲ, ಎದಕ್ ಮಾಡಿದ್ದೆ ಹೇಳ, ಮಾಡಿದ್ದೆ ಹೇಳ.
ಪಂಚಾಯತಿಗೆ ಯಾವ್ದಾರ ಬಿಲ್ ಐತಿ, ಏನೋ ದುಡ್ಡು ತಿಂದ್ರ ಅವರು? ಹೇಳು ನೀನು, ಅದನ್ನ ಹೇಳು.
ಈ ತರ ಮಾಡಿದ್ರೆ ಚಲೋ ಅಲ್ಲ ನೋಡಪ್ಪ ಊರಾಗ.
ಮರ್ಯಾದೆ ಕೊಟ್ಟು ಊರ ಅಂತ ಮಾಡಿದ್ರೆ ಹಿಂಗ್ ಮಾಡ್ತಾರ ಮತ್ತೆ ಇವ್ರು.
ಇನ್ನೊಂದು ಮಾತು, ಯಾವ ಊರಾಗ ಏನಾರ ಮಾಡು, ಅದು ಆ ಮಾತಲ್ಲ. ನಮ್ಮೂರ್ದು ನಮ್ಮ ಅವ್ರದ್ದು ಅವ್ರ ಜೊತೆ.
ಅಭಿಮಾನ ಬರೀ ನಮ್ಮೂರ್ದು.
ಕೇಳು ನೀನು, ಏನನ ತಪ್ಪಾದ್ರೆ ಕೇಳು.
ಕೆಲ್ಸ ಆಗಿಲ್ಲ, ನೀನ್ ಕೇಳು.
ಕೆಲ್ಸ ಆಗಿಲ್ಲ ಅಂದ್ರೆ ಕೇಳು, ಬೇಡ ನಂಗಲ್ಲ. ಇಂಥ ವಿಡಿಯೋ ಮಾಡಿವಿ ಎಲ್ಲೇನೋ ಬಿಡೋದು, ಅದು ಡಿಲೀಟ್ ಮಾಡಿದೆ ಇಲ್ಲ? ಎಲ್ಲಿ ತೋರ್ಸ?
ಇಲ್ಲ, ಡೇಟ್ ಮಾಡಿ ಮೊನ್ನೆ.
ತೋರ್ಸ ಅದನ್ನ ತೆಗ್ದು.
ಈಗ ಯಾರು ಕಂಪ್ಲೇಂಟ್ ಮಾಡಿದ್ರೆ ಡೇಟ್ ಮಾಡಿ.
ತಡಿ, ಡೇಟ್ ಅಲ್ಲ, ಇವತ್ತಿನ ತಪ್ಪನೆ ಸಿಗ್ಬಿದ್ದು ನಿನಗೆ. ಸದ್ಯಕ್ಕೆ ಮೀಟಿಂಗ್ ಇತ್ತು, ಹೆಂಗಾಕಿ ಸುಳ್ಳು ಸುದ್ದಿದ್ದು. ನಾನು ಕಂಪ್ಲೇಂಟ್ ಮಾಡ್ಬೋದು ಅಸ್ಕರ್ ಸರಿ.
ಈಗ ನಿನ್ನಂಗೆ ಅವ್ರು ಮಾಡಕ್ ಬರಲ್ಲ.
ಈಗ ಹಾಕ್ಬೋದು ಕೇಸಿಗೆ ನಾನೀಗ.
ಎದಕ್ ಕೇಳಕ್ ಬಂದ್ರ ಅವ್ರು?
ಎದಕ್ ಬಂದಿ ನಾವು?
ಊರ್ ಮಾತೈತೆ, ನಾಳೆ
ನಾನು ಕಂಪ್ಲೇಂಟ್ ಕೊಡ್ತನ್ನ, ಬೇಡ ಅಂತ ಹೇಳಿ ನಾನು.
ಮಾತಾಡಿರೋ ಸದ್ಯ ಈಗ.
ಫೋನ್ನಾಗ ಹೇಳೋಣ, ಎರಡು ಸಲ ಮಾಡ್ಯಾನ, ಬೇಡಪ್ಪ ಹಂಗ್
ರಮೇಶ, ನೀನು ನೀ ಮಾಡಿದಲ್ಲಪ್ಪ, ಊರಿಗೆ ಬಂದು ಯಾಕೆ ಕೇಳಬಾರ್ದಾಗಿತ್ತಲ್ಲ ನಾವು?
ಬೇಡ ಅಂತ ಹೇಳಿ ನಾನು.
ಯಾರು ತಪ್ಪು ಮಾಡೋದು? ಈಗ ನೀನ್ ತಪ್ಪು ಮಾಡಿದಿ.
ಊರಾಗ ಹೇಳಮ್ಮ.
ಪ್ರತಿಯೊಬ್ಬರಿಗೆ ಫೋನ್ ಮಾಡ್ಯಾನ ಊರಾಗ.
ತಪ್ಪು ನೀನು ಹಾಕಿದ್ದೆ.
ನಿನಗ ಇಂಟೆನ್ಷನ್ ಏನೈತೆ ಅದನ್ನ ಹೇಳು.
ಇಲ್ರಿ, ನಮ್ ಅವ್ ಯಾರಿದ್ದಿಲ್ಲ, ಹಂಗಾಗಿ ನಾನು
ಏನಿಲ್ಲಪ್ಪ ಅಂದ್ರೆ ಯಾಕೆ ಮಾಡಕ್?
ಯಾಕ ನೀ ಏನ್ ಮಾಡ್ಕೋ?
ವಿಡಿಯೋ ಯಾಕ್ ಹಾಕಿ? ವಿಡಿಯೋ ಯಾಕ್ ಮಾಡಿದೆ?
ಇವನು ಬೇರೆ ಫ್ರೆಂಡ್.
ನಿನ್ ಮಾತ್
ಅಲ್ಲ, ಎಲ್ಲ ಟೈಮ್ನಾಗ ಪಂಚಾಯತಿ ಇರ್ಬೇಕಂತ ಏನು ರೂಲ್ಸ್ ಇಲ್ಲ. ಬೇರೆ ಬೇರೆ ಕೆಲಸ ಇರ್ತಾವ.
ಈಗ ಇದಕ್ಕೆ ಮುಂಚೆ
ಬೇರೆ ಬೇರೆ ಕೆಲಸ ಇರ್ತಾವ. ನೀನ್ ಹೆಂಗ ಎಲ್ಲ ಟೈಮ್ನಾಗ ಇರ್ಬೇಕಂತ
ಕರೆಕ್ಟ್ ಮಾಹಿತಿ ತಗೊಂಡ್ ಹಾಕು ನೀನು. ಈಗ ಹೆಂಗ್ ಮಾಡ? ಪಬ್ಲಿಕ್ ಸಿಗ್ಬಿದ್ದಲ್ಲ, ನೀನು ಹೆಂಗ್ ಮಾಡಮ್ ನಾವೀಗ?
ಸಿಟ್ಟಿದ್ರೆ ಹೊಡೆದ್ ಬಿಡಪ್ಪ.
ಹೊಡೆಯೋದಲ್ಲ, ದೊಡ್ಡಾಗದಲ್ಲ ಒಬ್ಬ ಮನುಷ್ಯನ.
ಹೊಡೆಯೋದಕ್ಕೆ ಬಂದಿಲ್ಲ.
ಹೊಡೆ ದೊಡ್ಡಾಗದಲ್ಲ.
ನಾನು ಬೇಕಂತ ಮಾಡಿಲ್ಲ, ಅವನು ಭಾಳ ಆದ್ಮೀಯ ಅವ ನನಗೆ.
ನೀನು ಊರು ಊರು ಎಡಮಗಳು ಅಂತ ನಾವು ಅಭಿಮಾನ ಇಟ್ಟಿಲ್ಲ ನೀನು.
ಅಣ್ಣ, ಹೆಂಗ್ರಿ ಸರ್ ಅವರು?
ಈಗ ನಾವು ನಿಮ್ಮ ಕಂಪ್ಲೇಂಟ್ ಮಾಡ್ಬೋದು, ಕೇಸ್ ಮಾಡ್ಬೋದು, ಇಲ್ಲ ಅಂತಿಲ್ಲ. ನೀವು ಊರುದು ಇದು ಇಟ್ಕೋಬೇಕು. ಇಷ್ಟು ಮಂದಿ ಬಂದು ಇದು ಮಾಡಕತ್ತಾರ ಅನ್ನೋದು ಅರ್ಥ ಮಾಡ್ಕೋಬೇಕು ನೀನು. ಆ? ಬುದ್ಧಿ ಬುದ್ಧಿ ಐತ ನೀನು? ಎಜುಕೇಶನ್ ಓದ್ದೆ ಇಲ್ಲ ಸಾಲಿ ನೀನು?
ಮಾಡ್ಬಾರ್ದಪ್ಪ ಹಂಗ, ಚಲೋ ಅಲ್ಲ.
ಸ್ವಲ್ಪ ಐತೆ, ಯಾರೇ ಇರ್ಲಿ.
ನೀವು ಈ ತರ ಮಾಡಿದ್ರೆ ಚಲೋ ಅಲ್ಲ ನೋಡು.
ಈಗ ನಾವೊಂದು ಕಂಪ್ಲೇಂಟ್ ಮಾಡಿದ್ರೆ ನಿಮ್ಗೆ ಏನಾಗ್ತ ಹೇಳೋಣ? ನಾವು ಕೀಳು ಜನ, ನಮ್ಮ ಮ್ಯಾಗ ಅಲೆಕ್ಷನ್ ಮಾಡಕತ್ತಾನ ಅಂತ ಕಂಪ್ಲೇಂಟ್ ಮಾಡಿದ್ರೆ ಹೆಂಗಾಗ್ತದೆ? ನೀನು ಇಲ್ಲಿ ಊರಾಗ ಲೈಟಿನ ಬೆಳಕಿಗೆ ಇರಲ್ಲ ನೀನು, ಇವತ್ತೇ ಇರಲ್ಲ ನೀನು, 12 ಗಂಟೆ ತನಕ ಇರಲ್ಲ.
ನಾವು ಜಾತಿ ಭೇದ ನಾವು
ಜಾತಲ್ಲ, ನಾವು ವಸ್ತೀವಿ ಅದನ್ನ, ನಾವು ವಸ್ತೀವಿ, ನಾವು ವಸ್ತೀವಿ ಅದನ್ನ.
ಒಂದೇ ಅಂಗಡಿ ಉಂಡಿವಿ ನಾವು ಅವತ್ತು.
ಓ, ಒಂದೇ ಗಂಗಳಲ್ಲ, ನಾವು ವಸ್ತೀವಿ ಅದಕ್ಕ ಜಾತಿ. ನಾವು ಕೀಳು ಜನ, ನಮ್ಮ ಮ್ಯಾಗ ಅಲಿಗೇಷನ್ ಮಾಡಕತ್ತಾನ ಹೆಣ್ಮಕ್ಳಿಗೆ ಅಂತಂದು ನಾವು ಹಸ್ತೀವಿ. ನೀ ಅರ್ಥ ಮಾಡ್ಕೋಬೇಕದ್ನ.
ನಮ್ಮವರಿಗೆ ಇದು ಮಾಡೋದ್ ಚಲೋ ಅಲ್ಲಪ್ಪ.
ಚಲೋ ಅಲ್ಲ, ನೀನು ಮಾಡು.
ಆರಾಮ ಮಾತಾಡ್ಕೊಂತ ಯಾಕ್ ಮಾಡಿದೆ
ಅವ್ರು ಏನೋ ತಪ್ಪು ಮಾಡ್ಯಾರ, ಅಲಿಗೇಷನ್ ಮಾಡ್ಯಾರಲ್ಲ, ಅವ್ರ ಮ್ಯಾಗ ಕಂಪ್ಲೇಂಟ್ ಮಾಡೋ, ನಾವು ಒಪ್ಕೊಂತೀವಿ.
ಕಿರಿಕಿರಿ ಹಚ್ಚೋದು, ದಿವಸ ಹೋದ್ ಕಿರಿಕಿರಿ ಹಚ್ಚೋದು.
ಏನ್ ಈಗ ಸಂಬಳ ಕೊಡ್ತಾರೆ?
ಏನೋ ವಾರ ದಿನ ಹೋಗಿ ನಾನು ಮೊನ್ನೆ ಜಾಬ್ ಕಾರ್ಡ್ ಸಲಕ್ ಹೋಗಿ ನಾನು.
ಮೊನ್ನೆ ಹೋಗಿದ್ ಮತ್ತೆ ನೋಡಿದ?
ಅಲ್ಲ, ಇಡೀ ತಾಲೂಕು ತುಂಬಾ
ದಿನ ದಿನ ಹೋಗಿಲ್ಲ. ಮೇಡಮ್ ಕೇಳಿ, ನಾ ಎಷ್ಟು ಸತಿ ಭೇಟಿ ಆಗಿನಿ? ಒಂದೇ ಸತಿ ಭೇಟಿ ಆಗಿನಿ.
ಶಿವಣ್ಣ, ಲಿಂಗಸೂರು ತಾಲೂಕಿನಾಗ ಮಟಕ ಹೆಚ್ಚಾದ ಗೊತ್ತಾ? ಅಂತದಕ್ಕೆ ಹೋರಾಡು.
ಹೋಗ.
ಮಟಕಕ್ಕೆ ಹೋರಾಡು. ಮಟಕ ಅಷ್ಟೇ ಅಲ್ಲ, ಇಡೀ ಲಿಂಗಸೂರು ತಾಲೂಕು ಅದ. ನೀ ಏನ್ ಕಾಂಪಿಟೇಷನ್ ಮಾಡ್ತಲ್ಲ ಮಾಡು, ಅಂತವಕ್ ಮಾಡು, ನಾವು ಹೆಮ್ಮೆ ಪಡ್ತೀವಿ. ಇದು ಊರು ಹೆಣ್ಮಗಳಿದ್ದು ನಿಮ್ಮ ಊರು ಸೊಸೆಕಿ ಬದ್ಲೇರ
ಅಭಿಮಾನ ಇರ್ಬೇಕಲ್ಲ.
ಊರು ಅಭಿಮಾನಿ ಐತೆ.
ಭಾಳ ಇದೈತ್ರಿ.
ಏ, ಭಾಳ ಏನೈತೆ, ನೀ ಮಾಡಿದ ತಪ್ಪಲ್ಲ ಮತ್ತೆ. ನೀ ಮಾಡಿದ ತಪ್ಪಲ್ಲ ಮತ್ತೆ
ಲಾಸ್ಟ್ ಟೈಮ್ ಗೊತ್ತದ, ರಮೇಶ್ ಗೊತ್ತಿಲ್ಲ ನಿಂತ ಕೇಳಿ, ಊರ್ ಹೆಣ್ಮಳಕ್ಕೆ ಅಂತ ಹೇಳಿ.
ಈಗ ನೀನ್ ಇಷ್ಟು ಅಂತಿದಲ್ಲ, ನೀ ಏನ್ ಮಾಡ್ತ ಮಾಡ್ಕೆ ಹೋಗಂತ ಅಷ್ಟೇ ಅಂದ್ ನಮಗ. ನಾವ್ ಏನ್ ಮಾಡೋದು ನಮ್ಗೆ ಗೊತ್ತೈತೆ ನಮ್ಗೆ.
ಅಲ್ಲ, ನಾವು ಹಂಗ್ ಮಾಡ
ನಮ್ಗೆ ಏನ್ ಮಾಡೋದು ನಮ್ಗೆ ಗೊತ್ತೈತೆ. ನಾವ್ ಯಾಕಪ್ಪ ಚಲೋ ಅಲ್ಲ, ಬೇಡ, ಊರು ಮರ್ಯಾದೆ ಅಂದಾಗ ನಾಳೆ ಅವ್ರಿಗೇನು ಬೈತಾರ.
ಅಂತ ಹೇಳಿನಿ.
ಏ, ನೀ ಸಣ್ಣ ವಿಷಯಕ್ಕೆ ಯಾಕ ಇದ್ ಮಾಡಕ್ ಹೋಯ್ತಪ್ಪ ಅಂತ ಅವ್ರಿಗೆ ಬೈತಾರೆ.
ಯಾಕೆ ಹೇಳ್ತೀವಿ ಅಂದ್ರ ಅರ್ಥ ಮಾಡ್ಕೆ ನೀನು.
ಹಂಗೆಲ್ಲ ಮಾಡೋದು, ನೀ ಅಪ್ಲೋಡ್ ಮಾಡೋದು ನೀ ದೊಡ್ಡದಲ್ಲ. ಏನು?
ಈಗ ಒಂದ್ಸಲ ಅಮರ್ಗೊಂಡ
ದೋಸ್ತರು ಅಂದ್ರೆ ಹೆಂಗ ಇರ್ಬೇಕು?
ಮಾಡೋದು ಹಂಗೆಲ್ಲ ಹಂಗಲ್ಲ ಮಾಡಕ್ ಹೋಗ್ಬಾರ್ದು.
ಹಂಗೆ
ಇಲ್ಲೇ ಇದ್ದೂರವ್ರು.
ಅವಾಗೂನು ಬೈದ್ವಿ, ಹಂಗೆಲ್ಲ ಮಾಡಿದ್ರೆ ಅವಾಗ.
ಮಾಡು, ತಪ್ಪು ಮಾಡ್ಯಾರಲ್ಲ, ತಪ್ಪು ಮಾಡಿದ್ರಲ್ಲ, ಮಾಹಿತಿ ತಕ್ಕನ ಕೇಳು, ಅವ್ರಿಗೆ ಶಿಕ್ಷೆ ಮಾಡಿಸು, ಅವ್ರಿಗೆ ಹಿಡಿದು ಕೊಡು, ಕಂಪ್ಲೇಂಟ್ ಮಾಡು, EO complaint ಮಾಡು, CO complaint ಮಾಡು, ಎಲ್ಲರಿಗೂ ಮಾಡು.
ತೊಂದ್ರೆ ಕೊಟ್ರು
ಮಾಡಕ ಇದ್ದು ಊರಾಗ ಏನು ಹಂಗ ಮಾಡಕ್ ಹೋಗ್ಬಾರ್ದು ನೀನು.
ನಾನು ಫೋನ್ ಮಾಡಿದ್ರು ಅಂಬರೀಷ್.
ನೀನು ಮಟಕ ಬರ್ತಾರಂತ ಕೇಸ್ ಮಾಡು, ನೀನು ಹೊತ್ಕೊಂಡು ಹೋಗಿ ಬೇರೆ ಕಡೆ ಇಡ್ತಾರ, ಅದನ್ನ ಅರ್ಥ ಮಾಡ್ಕೆ. ನೀನು ಒಂದು ಸಲ
ಈಗ ನಾವು ನಾ ಹೇಳ ನಾನು ಒಂದೇ ಮಾತಾಡ್ತೀನಿ ಈಗ.
ಬರ್ತಾರಂತ ಹೋಗ, ನೀನು ಉಳಿಸಿದ್ರೆ
ನಾವು ಇನ್ನೊಬ್ಬರಿಗೆ ದ್ವೇಷ ಮಾಡಕ್ ಹೋಗಲ್ಲ. ತೊಡಿದಿರಪ್ಪ ಅಂದ್ರೆ ನಾವು ಬಿಡಂಗಿಲ್ಲ. ಏನಪ್ಪ, ನಮ್ಮನ್ನ ತೊಡಿದಿರಪ್ಪ ಅಂದ್ರೆ ನಾವು ಬಿಡಂಗಿಲ್ಲ. ರಿಕ್ವೆಸ್ಟ್ ಮಾಡಿ ಹೇಳಕತ್ತೀನಿ ನಿನಗೆ ಅಷ್ಟೇ.
ಒಂದೇ ಮಾತಾಡ.
ಏನ್ ನೀನು ಈರಪ್ಪರಿಗೆ ಇರ್ಬೋದು, ನಾಳೆ ಗಿಸ್ದಗಟ್ಟೆಗೆ ಇರ್ಬೋದು.
ತೊಂದ್ರೆ ಕೊಟ್ರೆ
ಅವನ್ನ ಡಿಲೀಟ್ ಮಾಡು, ಡಿಲೀಟ್ ಮಾಡಿ ಅಪ್ಲೋಡ್ ಮಾಡು.
ತೋರ್ಸಾವ್ ತೋರ್ಸ.
ವಿಡಿಯೋ ಮಾಡಿದ್ದು ತಪ್ಪಾಗ್ಯದ, ಈ ರೀತಿ ಮಾಡಿ ನಾನು ಅಂತ ಹಾಕದು.
ತಪ್ಪಾಯ್ತಂತ
ಹಾಕಿಲ್ಲಪ್ಪ ಅಂದ್ರೆ ನಾನು ನಿನ್ನಾಗ FIR ಮಾಡಿಸ್ ನೋಡು, ಗ್ಯಾರಂಟಿ. ಇದು ಮಾತ್ರ ಸತ್ಯ.
ಡಿಲೀಟ್ ಮಾಡಿ ತೋರ್ಸು.
ನೀನು ನೀನು
ಯಾಕೆ ನನ್ನ ಮೇಲೆ ಆಗೋದು? ನನ್ ಮೇಲೆ ನಂಬಿಲ್ಲ.
ಇಲ್ಲ ಹಾಕ್ ಸದ್ಯ.
ಹಾಕ್ತೀನಿ ಹೋಗು.
ಸದ್ಯ ಹಾಕಿ ಅಷ್ಟೇ.
ಹಾಕಿಲ್ಲಪ್ಪ ಅಂದ್ರೆ
ಹಾಕ ಅಷ್ಟೇ, ಹೋಗಲ್ಲ ಇಲ್ಲಿಂದ ಅಷ್ಟೇ.
ಹಾಕ್ಲಿಲ್ಲ ಅಂದ್ರೆ
ಹಾಕ್ ಅಷ್ಟೇ. ನೀ ಏನ್ ನೋಡಕ್ ಮಾಡಿದ್ರೆ ನೋಡ್ತಾ ಹಾಕ್ ಅಷ್ಟೇ.
ಬಿಡಪ್ಪ, ಏ ನೀನ್ ಡಿಲೆಕ್ಟ್ ಮಾಡ್ತಾ ಇಲ್ಲ.
ಡೂಪ್ಲಿಕೇಟ್ ಅಂದ್ರೆ ಹೋಗ, ಕೊಡಲ್ಲ ಹೋಗಲಿ.
ಅವ್ರು
ತೋರ್ಸು ತೋರ್ಸು, ವಿಡಿಯೋ ತೋರ್ಸು.
ಇಲ್ಲ, ಅಟ್ಟರು ಯಾರ ಮಾಡಿದ್ರು
ಮೆಸೇಜ್ ಹಾಕು, ತಪ್ಪಾಯ್ತು ಎಲ್ಲರಿಗೂ.
ಲೈವ್ ಮಾಡ್ತೀನಿ ನಾವು. ಹೆಂಗ್ ಲೈವ್
ಲೈವ್ ಅಲ್ಲ, ನೀನು ತಪ್ಪಾಯ್ತು ಅಂತ
ತಪ್ಪಾಯ್ತು ಅಂತ ಕೇಸಿ ಇದು ಮಾಡ್ತೀನಿ.
ಏನ್ ದೊಡ್ಡದಲ್ಲ, ನಾವು ಒಂದು ಮಾತು ಹೇಳ್ತೀನಿ ಕೇಳ. ನಮ್ಮೂರ ಮಾತು ಯಾವುದೇ ಆಗ್ಲಿ, ಊರಂತ ಒಂದು ಹಿಡ್ಕ, ಊರ್ದು ಹಿಡ್ಕಂತೆ.
ಹೇಳ್ಬೇಕಪ್ಪ, ಇಲ್ಲೇ ತಿರುಗಾಡ್ತೀವಿ ನಾವು.
ಯಾಕೆ ಸುಮ್ ಸುಮ್ನೆ ಹಂಗೆ ಮಾಡಬಾರ್ದು.
ನೋಡು ಮತ್ತೆ ಆ ಥರ ಮಾಡಿದ್ರೆ ಅಂದ್ರೆ ನಿನ್ನಿಷ್ಟ.
ನಿನ್ಗೇನು ತ್ರಾಸ ಆಯ್ತಾ? ನಿಂದೇನು ಆಗಿಲ್ಲ ಕೆಲಸ, ನಿನ್ ಕೆಲಸ ನಾವು ಒಂದು ವಾರ
ಕರ್ಕೊಂಡ್ ಬಂದೀನಿ, ಮತ್ತೆ ನಿನ್ನ ಇಷ್ಟಪ್ಪ. ನೀನು ಈ ಥರ ಮಾಡ್ತಂದ್ರ ಅನುಭವಿಸೋದು ನಿನ್ ಕಡೆಗೆ ನೋಡು.
ಚಲೋ.
ಯಾರು ಹೇಳ್ತಾರ ಅವ್ರು ಹೆಂಗ್ ಮಾಡ್ಬೇಕು ಜೀವನ ಮಾಡ, ಹೆಂಗ್ ಮಾಡ್ಬೇಕು ಡ್ಯೂಟಿ ಹೆಂಗ್ ಮಾಡ್ಬೇಕಲ್ಲ ಅವ್ರು?
ಅದೇನು ಡಿಲೆಕ್ಟ್ ಮಾಡ್ಬೇಕು ಸುಮ್ಕಿಲ್ಲ ಕೊಡಿ.
ಏ ಗೌಡ, ಏನ್ ಸುಮ್ಕಿರ ಅಂತಿದ್ದಲ್ಲ?
ಮಾಡ್ ಮಾಡ್ ಮಾಡ್.
ಇಲ್ಲ, ಡಿಲೀಟ್ ಆಯ್ತು ನೋಡ್ರಿ ಬೇಕಾದ್ರೆ.
ನೋಡಪ್ಪ, ತೆಗೆದು ನೋಡ.
ವಾಟ್ಸಪ್ ತಪ್ಪಾಯ್ತಂತ ವಾಟ್ಸಪ್ ಹಾಕ. ಯಾರಿಗೆ ಇದು ಮಾಡ್ತಿ ಹಾಕು, ಗ್ರೂಪಿಗೆ ಹಾಕು. ಲಿಂಕ್ ಕಳ್ಸು, ಯಾರ್ಯಾರು ಕಳಿಸಿದ್ದಿ ಅದು ಕಳ್ಸ್ಬೇಕು ನೀನು ಈಗ ಸದ್ಯ. ನೀನು ಆ ಥರ ಮಾಡಿದಂದ್ರೆ ಚಲೋ ನೋಡು.
ನೀನ್ ಹೇಳ್ಬಿಡು, ನಾವು
ನೀ ನಾಳೆ ಮೇಡಮ್ ಆಫೀಸಿಗೆ ಬಂದಾಗ ಹೋಗಿ ನೋಡಮ್ಮ, ನಾ ಮಾಡಿದ ತಪ್ಪಾಗ್ಯದ, ಸಾರಿ ಅಂತ ಆಕಿಗೆ ಹೇಳ್ಬಿಡು. ಆಕಿ ಮಾನಸಿಕ ಆದ್ಲಪ್ಪ ಅಂದ್ರೆ ತ್ರಾಸ ಆತದ.
ಯಾರಿಗೆ ತ್ರಾಸ ಆತಾವ ನೀವು ಡ್ಯೂಟಿ ಮುಖ್ಯ ಅಲ್ವೋ, ಈಗ ಏನೇನ್ ಆಗಿ ಬಿಡ್ತಾವ.
ನಿಂದು ನೀ ಇದು ಮಾಡ್ಕೋಬೇಡ. ನಾ ಹೇಳೋದು ಅರ್ಥ ಮಾಡಿದೆ. FIR ಮಾಡ್ಸಂದ್ರೆ FIR ಮಾಡಿಸ್ಬಿಡ್ತೀವಿ ನಾವು ನಾಳೆಗೆ. ಆಕಿನ ಕರ್ಕೊಂಡು FIR ಮಾಡಿಸ್.
ಏ ಬೇಡಪ್ಪ,
ನಿಮ್ಮ ಇಷ್ಟ ನೋಡು, ನಾ ಹೇಳೋದು. ನೀನು ಆಕಿಗೆ ಹೋಗಿ ತಪ್ಪಾಗಿದ್ರೆ ಮೇಡಮ್ ನಾವು ಆಯ್ತು ರೀ ಒಂದೇ ಊರವ್ರು ಅಂತ ಗೊತ್ತಿಲ್ಲ, ಸಾರಿ ಅಂತ ಅಂತಂದು ಎಲ್ಲರೂ ಬಂದು ಹೇಳೋ ರಿಕ್ವೆಸ್ಟ್ ಮಾಡ್ಯಾರ. ನಿನಗೆ ರಿಕ್ವೆಸ್ಟ್ ಮಾಡಿ ಕೇಳಕತ್ತಾರ ಅಷ್ಟೇ ಅವ್ರು. ನೀನು ಎಲ್ಲಿದಲ್ಲಿ ನಂದೇ ನಾನು ಮಾಡ್ತೇನೆ ಅಂತಪ್ಪ ಅಂದ್ರೆ ನಿನ್ನ ಇಷ್ಟ.
ಹಾಕ್ಬೇಕು ಅದು ಮೆಸೇಜ್ ಹಾಕು.
ಒಂದು ಅರ್ಧ ತಾಸು ಟೈಮ್ ಕೊಡು, ನಾನು ಹಾಕ್ಬಿಡ್ತೀನಿ ಎಲ್ಲ ಒಟ್ಟು ಮಾತಾಡ್ತೀನಿ.
ಏ ಅರ್ಧ ತಾಸು ಟೈಮ್ ಕೊಡು.
ಕುಂತ್ಕೊಂಡು ಕುಂತ್ಕೊಂಡು ಮಾತಾಡಿದ್ರಿ.
ಏಸಿ ಯಾರು ಕೂಡ ಮಾತಾಡ್ತಾರೆ?
ಲೈವ್ ಅಲ್ಲಿ.
ಯಾರು?
ಲೈವ್ ಅಲ್ಲಿ.
ಯಾರು ಕೂಡ ಮಾತಾಡ್ತಾರೆ?
ಇಲ್ಲೇ ಮಾತಾಡಿದ್ನಲ್ಲ, ತಪ್ಪಾಯ್ತು, ವಿಡಿಯೋಗಳು ಇದು ಮಾಡಿ.
ಮಾಡಿ, ನಮ್ಮ ಎದುರಿಗೆ ಮಾಡು, ನಮ್ಮ ಎದುರಿಗೆ ಮಾಡು.
ಮಾಡು ಮಾಡು.
ಅರ್ಧ ತಾಸು ಟೈಮ್ ಕೊಡಕ ನೀ ಏ ಸಿ ಡಿ ಸಿ ಏ FIR ಮಾಡ್ಸ ಮಾಡಿ.
ಏ ಬೇಡ ಬೇಡ, ಏ ನಾವ್ ಹೇಳಿದ್ ಕೇಳು.